ಎದಿ ಬಿಟ್ಟುಡು.
ಓಕೆನಾ?
ಸಿದ್ದಪ್ಪಣ್ಣ, ಕೈ ತೆಗೆಯಲ್ಲೇ.
ನಮಸ್ತೆ, ನನ್ನ ಹೆಸರು ಕೃಷ್ಣ ಉಕ್ಕುಂದ್ ಅಂತೇಳಿ. ನಾನು ತೋಟಗಾರಿಕೆ ಇಲಾಖೆ ಉಪನಿರೀಕ್ಷಕ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಮಾವು ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಆಯ ಆಯೋಜನೆ ಮಾಡಿದ್ವಿ. ಈ ಮೇಳದಲ್ಲಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾವನ್ನು ಮಾರಾಟ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಆ, ಇಲ್ಲಿ ರ- ರೈತರು ತಮ್ಮ ಬೆಳೆಗಳನ್ನು ತಂದು ನೈಸರ್ಗಿಕವಾಗಿ ಮಾಗಿಸಿ ಆ, ಗ್ರಾಹಕರಿಗೆ ಯೋಗ್ಯ ಬೆಲೆಗೆ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಮೇಳದಲ್ಲಿ ಹತ್ತರಿಂದ ಹನ್ನೆರಡಕ್ಕೂ ಹೆಚ್ಚಿನ ತಳಿಗಳನ್ನು ರೈತರು ತಾವು ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಪ್ರದರ್ಶನವನ್ನು ಸಹ ಇಲ್ಲಿ ಏರ್ಪಡಿಸಿದ್ವಿ. ಮಾವಿನ ಪ್ರದರ್ಶನದಲ್ಲಿ ನಾವು ನೂರಕ್ಕೂ ಹೆಚ್ಚಿನ ತಳಿಗಳ ಮಾವನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಜಪಾನ್ ತಳಿಯಾಗಿರ್ತಕ್ಕಂಥ ಮಿಯಾಜಾಕಿ, ಇದು ಜಗತ್ತಿನ ದುಬಾರಿ ಮಾವು. ಈ ಮಾವು ಎರಡೂವರೆ ಲಕ್ಷ ರೂಪಾಯಿ ಪರ್ ಕೆ ಜಿ ಹೋಗ್ತೈತಿ. ಈ ಮಾವನ್ನು ಸಹ ನಾವು ಇಲ್ಲಿ ಪ್ರದರ್ಶನದಲ್ಲಿ ಇಟ್ಟಿದ್ದೀವಿ. ಜೊತೆಗೆ ಗಿಡಗಳನ್ನು ನಾವು ಇಲ್ಲಿ ಇಟ್ಟಿದ್ದೀವಿ. ಆ, ಎಲ್ಲ ಗ್ರಾಹಕರು ಈ ಮೇಳವನ್ನು ಉಪಯೋಗ ಮಾಡ್ಕೋಬೇಕು. ಈ ಮೇಳ ಎಂಟು ದಿವ ಹತ್ತು ದಿವಸಗಳ ಕಾಲ ನಡೀತೈತೆ. ಹದಿಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೂ ನಮ್ಮ ತೋಟಗಾರಿಕೆ ಆವರಣದಲ್ಲಿ ನಡೀತಾ ಇದೆ. ಎಲ್ಲ ಗ್ರಾಹಕರು ಮತ್ತು ರೈತರು ಇದನ್ನು ಉಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಎಷ್ಟು ತಳಿ ಪ್ರದರ್ಶನಕ್ಕೆ?
ಎಷ್ಟು ತಳಿ ಮಾರ್ತಾರೆ?
ಈಗ ನಮ್ಮಲ್ಲಿ ನಾವು ಪ್ರದರ್ಶನದಲ್ಲಿ ನೂರಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದರಲ್ಲಿ ಹತ್ತರಿಂದ ಹನ್ನೆರಡು ತಳಿಗಳು ಇಲ್ಲಿ ಮಾರಾಟಕ್ಕೆ ಲಭ್ಯ ಇರ್ತವೆ.
ಯಾವ್ಯಾವ
ಅದರಲ್ಲಿ ಮಾವು ಇದು ಮುಖ್ಯವಾಗಿ ಕೇಸರ್, ದಶಹರಿ, ತೋತಾಪುರಿ, ಬೇನೇಶ, ಸಿಂಧೂರಿ, ಸ್ವರ್ಣರೇಖಾ ಹಾಗೂ ಇವೆಲ್ಲ ವಿವಿಧ ಹಣ್ಣುಗಳು ಇಲ್ಲಿ ಮಾರಾಟಕ್ಕೆ ಸಿಗ್ತವೆ.
ಈಗ ಟೋಟಲ್ ಎಷ್ಟು ನಮ್ಮಲ್ಲಿ ಹೆಕ್ಟರ್ ಬೆಳೀತಾ ಬೆಳೀತಾ ಇದ್ದಾರೆ ಸರ್ ಮಾವು?
ಈಗ ನಮ್ಮಲ್ಲಿ ಟೋಟಲ್ ನೋಡ್ರಿ, ಈಗ ನಾಲ್ಕೂವರೆ ಸಾವಿರದ ಐದು ಸಾವಿರ ಹೆಕ್ಟರ್ವರೆಗೂ ಮಾವಿನ ಏರಿಯಾ ಹೆಚ್ಚಾಗಿದೆ. ಆಮೇಲೆ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಇದೆ ಮಾವಿನ ಏರಿಯಾ. ಇಲ್ಲಿ ನಾವು ರೈತರಿಗೆ ಮಾರುಕಟ್ಟೆ ಒದಗಿಸೋ ಉದ್ದೇಶದಿಂದ ಈ ಮಾವು ಮೇಳವನ್ನು ಆಯೋಜನೆ ಮಾಡಿದ್ವಿ.
ರೇಟ್ ಏನೇನು
ಸರ್, ಈಗ ನಮ್ಮ ಮಿಯಾಜಾಕಿ ಎಲ್ಲಾದ್ರಲ್ಲಿ ನಮ್ಮ ರಾಜ್ಯದಲ್ಲಿ ಬೆಳೆಕತ್ತಾರೆ ಏನು ಸರ್?
ಈಗ ಮಿಯಾಜಾಕಿ ಈಗ ನಮ್ಮ ರಾಜ್ಯದಲ್ಲಿ ಒಬ್ರು ಧಾರವಾಡದಲ್ಲಿ ಒಬ್ಬರು ಬೆಳೆದಿದ್ದಾರೆ, ಬಿಜಾಪುರದಲ್ಲಿ ಒಬ್ಬರು ಬೆಳೆದಿದ್ದಾರೆ, ಈಗ ನಮ್ಮ ಕೊಪ್ಪಳದಲ್ಲಿ ಒಬ್ಬರು ಮುನ್ನೂರು ಗಿಡಗಳನ್ನು ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಮಿಯಾಜಾಕಿ ನಮ್ಮ ಲೋಕಲ್ಲೇ ಸಿಗ್ತೈತಿ, ಅದು ಅನುಕೂಲ ಆಗ್ತೈತಿ ಎಲ್ಲ ರೈತರಿಗೆ ಮತ್ತು ಗ್ರಾಹಕರಿಗೆ.
ಸರ್? ಬೆಲೆಗಳು ಏನೇನು ಅದಾವೆ ಸರ್?
ಬೆಲೆಗಳು ನೋಡ್ರಿ, ಈಗ ಹೊರಗಡೆ ನಾವು ಕಂಪೇರ್ ಮಾಡಿದ್ರೆ ಈಗ ಬೆನೆಶಾಲ ನೂರು ನೂರ ಇಪ್ಪತ್ತು ರೂಪಾಯಿ ಮಾಡ್ತಾರೆ, ನಮ್ಮಲ್ಲಿ ಅರವತ್ತು ರೂಪಾಯಿ ಸಿಗತ್ತೆ. ಕೇಸರ್ ಎರಡುನೂರು ರೂಪಾಯಿ ಮಾಡ್ತಾರೆ ಹೊರಗಡೆ, ನಮ್ಮಲ್ಲಿ ನೂರ ಇಪ್ಪತ್ತು ರೂಪಾಯಿ. ಈ ಥರ ಅರ್ಧಕ್ಕರ್ಧ ರೇಟ್ ಕಡಿಮೆ ಆಗ್ತೈತಿ. ಆಮೇಲೆ ಯೋಗ್ಯ ಬೆಲೆ ಆಗ್ತೈತಿ. ಆಮೇಲೆ ರೈತರಿಗೆ ಹೋಗ್ತಾ ಇರೋದ್ರಿಂದ ರೇಟ್ ಸಮಸ್ಯೆ ಇಲ್ಲ.
ಸರ್, ಇತ್ತೀಚೆಗೆ ಎರಡು ಮೂರು ದಿನಗಳ ಗಾಳಿ ಮಳೆ ಬೀಸ್ತು, ಏನಾದರೂ ಮಾವು ನಷ್ಟ ಎಲ್ಲಾದರೂ ನಷ್ಟ?
ಇಲ್ಲ ಇಲ್ಲ ಈಗ ಮಾವು ಆದಷ್ಟು ಈ ವರ್ಷ ಕಡಿಮೆ ಐತಿ, ಅಂಥದ್ದೇನು ಈ ಸರಿ ನಷ್ಟ ಅಂದ್ರೆ ಒಂದು ಈ ವರ್ಷ ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಮಾಲ್ ಕಡಿಮೆ ಐತಿ.
ಎಷ್ಟು ಎಷ್ಟು ಹೋಗಿದೆ ಸರ್? ಎಷ್ಟು ಎಕರೆ?
ಯಾಕಂದ್ರೆ ಹೆಚ್ಚಿನ ಟೆಂಪ್ರೇಚರ್ ಅದು ಮತ್ತು ಬರಗಾಲ ಇರೋದ್ರಿಂದ, ಈಗೇನು ನಮ್ಗೆ ಏರಿಯಾ ಹೆಚ್ಚಾಗಿರೋದ್ರಿಂದ ನಮ್ಗೆ ಯಾವುದೇ ಸಮಸ್ಯೆ ಆಗಿಲ್ಲ ಈ ವರ್ಷ.
ಓಕೆ.
ಎಲ್ಲರಿಗೂ ಸಿಗುತ್ತೆ.
ಕೊಪ್ಪಳ ಜಿಲ್ಲೆಯಲ್ಲಿ ಮಾವಿನ ಮೇಳ ಆಯೋಜಿಸಲಾಗಿದೆ. ಆ, ಈ ಮೇಳೆಯಲ್ಲಿ ಈಗಾಗಲೇ ತಾವು ಎಲ್ಲರೂ ನೋಡಿದಿರಿ, ಆ, ಎಲ್ಲರೂ ಬಂದು ವೀಕ್ಷಿಸಬೇಕು. ಒಂದು ನೂರು ಬೇರೆ ಬೇರೆ ವೆರೈಟಿ ಡಿಸ್ಪ್ಲೇಗಾಗಿ ಅವರು ಇಟ್ಕೊಂಡಿದ್ದಾರೆ, ಮತ್ತೆ ಒಂದು ಆ, ಹನ್ನೆರಡು ಬೇರೆ ಬೇರೆ ವೆರೈಟಿ ಸೇಲ್ಗಾಗಿ ಇಟ್ಟಿರೋದು. ಆ, ಇವತ್ತು ನಮ್ದು ಆ, ಕೊಪ್ಪಳ ಮಾವಿನ ಮೇಳಲ್ಲಿ ಸ್ಟಾರ್ ಅಟ್ರಾಕ್ಷನ್ ಇರೋದು ಮಿಯಾಜಾಕಿ ಒಂದು ವೆರೈಟಿ. ಮಾರ್ಕೆಟಲ್ಲಿ ಸರಿ ಸುಮಾರು ಎರಡೂವರೆ ಲಕ್ಷ ಕೆ ಜಿ ಅವರು ಸೇಲ್ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ಬಂದು ನೋಡ್ರಿ. ಮತ್ತೆ ಇಲ್ಲಿ ಇರೋದು ಏನು ನಮ್ಮ ರೈತರು ತುಂಬಾ ಆರ್ಗ್ಯಾನಿಕ್, ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಮಾವಿನ ಖೇತಿ ಮಾಡ್ತಾ ಇರೋದು ರೈತರು ಇದ್ದಾರೆ. ಅವು ಅವರಿಂದನೂ ಪರ್ಚೇಸ್ ಮಾಡಬಹುದು. ಮತ್ತೆ ಬೇರೆ ಬೇರೆ ಎಲ್ಲ ವೆರೈಟಿ ಇದಾವು. ಸೊ ಬಂದು ಪರ್ಚೇಸ್ ಮಾಡ್ರಿ, ನೋಡ್ರಿ. ಮತ್ತೆ ನಿಮ್ಮ ಹೊಲದಲ್ಲಿ ಕೂಡ ಆ, ಈ ರೀತಿ ನೀವು ಮಾವಿನ ಗಿಡ ಹಚ್ಚಬಹುದು. ನಮ್ಮ ಜಿಲ್ಲೆಯಲ್ಲಿ ಪೊಟೆನ್ಷಿಯಲ್ ತುಂಬಾ ಜಾಸ್ತಿ ಇದೆ. ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆರಾಮಾಗಿ ಸಿಗುತ್ತೆ, ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಈ ರೀತಿ ಮೇಲೆ ಏನು ಹೆಚ್ಚಿಗೆ ಮಾಡ್ತೀವಿ. ಸೊ ಒಳ್ಳೆ ರೇಟು, ಒಳ್ಳೆ ಆದಾಯ, ಒಳ್ಳೆ ಪ್ರಾಫಿಟ್ ಸಿಗ್ತದೆ. ಈ ಎಲ್ಲರೂ ಜಾಸ್ತಿ ಜನ ನಮ್ಮ ಹಾರ್ಟಿಕಲ್ಚರ್ ಕಡೆ ಹೋಗ್ಬೇಕು, ಸ್ವಲ್ಪ ಬೇರೆ ಬೇರೆ ಡೈವರ್ಸಿಫೈಡ್ ಫಾರ್ಮಿಂಗ್ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ.
ಸರ್, ಮಾರುಕಟ್ಟೆ ಸೃಷ್ಟಿಯಾಗಿರುವಂಥದ್ದು ಕೊಪ್ಪಳ ಜಿಲ್ಲೆಯಲ್ಲಿ. ಕೊಪ್ಪಳದ್ದೇ ಒಂದು ಬ್ರ್ಯಾಂಡ್ ಸೃಷ್ಟಿಯಾಗಿದೆ ಮಾವಿನ.
ಹಾ
ಹಾಂ, ಕೊಪ್ಪಳ ಕೇಸರಿ.
ಕೊಪ್ಪಳ ಕೇಸರ್ ಒಂದು ಬ್ರ್ಯಾಂಡ್ ಇದೆ. ಆ, ಅವು ಈ ಅದೇ ನಾ ಹೇಳ್ತಾ ಇರೋದು, ಇಲ್ಲಿ ಒಂದು ಸತಿ ನಾವು ಶುರು ಮಾಡಿದ ನಂತರ ನಮ್ಗೆ ಕನೆಕ್ಟಿವಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿಂದ ಬೇಕಾದ್ರೆ ನಮ್ ಲೋಕಲ್ ಕನ್ಸಂಪ್ಷನ್ ಒಂದೇ ಇರ್ತದೆ, ಮತ್ತೆ ನಮ್ಗೆ ಬೇಕಾದರೆ ನಾವು ಬೇರೆ ಕಡೆ ಕೂಡ ಸೇಲ್ ಮಾಡಬಹುದು. ಅದಕ್ಕೆ ಒಳ್ಳೆ ಬ್ರ್ಯಾಂಡಿಂಗು, ಒಳ್ಳೆ ಮಾರ್ಕೆಟಿಂಗ್ ನಾವು ಮಾಡಿದರೆ ನಮ್ಗೆ ಕರೆಕ್ಟ್ ರೇಟ್ ಸಿಗುತ್ತೆ, ರೈತರಿಗೆ ತುಂಬಾ ಒಳ್ಳೆ ಪ್ರಾಫಿಟ್ ಸಿಗುತ್ತೆ. ಸೊ ಈಗಾಗಲೇ ನಾವು ನೋಡಿರೋದು ಸುಮಾರು ಜನ ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಐದಾರು ಜನ ಪ್ರೆಸ್ದವರೇನೆ ಹಾರ್ಟಿಕಲ್ಚರ್ ತೋಟ ಮಾಡ್ಕೊಂಡು ಈಗ ಪ್ರೆಸ್ ಇಂದ ಆ, ಇದರಲ್ಲಿ ಬಂದಿದ್ದಾರೆ. ಸೊ ಅವರಿಗೆ ಎಷ್ಟು ಆದಾಯ ಇದೆ, ಎಷ್ಟು ಪ್ರಾಫಿಟ್ ಇದೆ ಅಂತ ಹೇಳಿ ನಾ- ಅದು ಒಂದು ಇಟ್ಸ್ ಏನು ಎವಿಡೆನ್ಸ್ ಅಲ್ಲ, ಅವರು ಬಂದು ಇದೇ ಮಾಡ್ತಿದ್ದಾರೆ ಅಂತ. ಸೊ ನಮ್ಮಲ್ಲಿ ಇದೆ, ಒಳ್ಳೆ ಮಾರ್ಕೆಟಿಂಗ್ ಇದೆ, ಒಳ್ಳೆ ಮಾರ್ಕೆಟ್ ಇದೆ. ಮತ್ತೆ ಬೇಕಾಗಿದ್ರೆ ಇಲ್ಲಿಂದ ನಾವು ಮಹಾರಾಷ್ಟ್ರ, ಪುಣೆ, ಬ್ಯಾಂಗ್ಳೂರ್ ಎಲ್ಲ ಕಡೆ ಕಳಿಸ್ಬೋದು. ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ, ಟ್ರಾನ್ಸ್ ನಾವು ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ಸೊ ಟ್ರಾನ್ಸ್ಪೋರ್ಟೇಷನ್ ಆರಾಮಾಗಿ ಆಗ್ತದೆ, ಗೋಡೌನ್ ಸ್ವಲ್ಪ ಇದಾವೆ, ಸೊ ರೇಟ್ ಚೆನ್ನಾಗಿ ಸಿಗ್ತದೆ. ಸ್ವಲ್ಪ ಒಳ್ಳೆ ಬ್ರ್ಯಾಂಡಿಂಗ್, ಮಾರ್ಕೆಟಿಂಗ್, ಮತ್ತೆ ಇನ್ನು ಹೆಚ್ಚಿಗೆ ನೆಕ್ಸ್ಟ್ ಪ್ರೊಸೆಸಿಂಗ್. ಈಗ ಇಲ್ಲಿ ಲೋಕಲ್ ಒಂದು ಕಿನ್ನಾಲ್ ಬ್ರ್ಯಾಂಡ್ ಇತ್ತು, ಅದು ಬ- ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಆ ರೀತಿ ಇನ್ನು ಹೆಚ್ಚಿಗೆ ನಾವು ಪ್ರೊಸೆಸಿಂಗ್ ಮಾಡಿದರೆ ಇನ್ನು ಹೆಚ್ಚಿಗೆ ರೇಟ್, ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಜಾಸ್ತಿ ಆಗ್ತದೆ, ಇನ್ನು ಹೆಚ್ಚಿಗೆ ರೇಟ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವು ಮತ್ತೆ ಪ್ರಯತ್ನ ಮಾಡಬೇಕಾಗ್ತದೆ. ಮತ್ತೆ ನಾವು ಲಾಸ್ಟ್ ಟೈಮ್ ಕೂಡ ಆ, ನಮ್ಮ ರೈಸ್ ನೀವು ಮಾಡಿದ್ದೀರಾ ಮಾ ಮೇಳ, ಅದರಲ್ಲಿ ಹೇಳಿರೋದು ನಮ್ಮ ರೈತರು ನಮಗೆ ಸಪೋರ್ಟ್ ಮಾಡಬೇಕು. ಹೊರ್ಕೆ ಹಾರ್ಟಿಕಲ್ಚರ್ ಟೆಕ್ ಪಾರ್ಕ್ ಏನ್ ಪ್ಲಾನ್ ಇದೆ ಕೊಪ್ಪಳಲ್ಲಿ, ಅದು ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿ ಇಂಪ್ಲಿಮೆಂಟ್ ಮಾಡಿದರೆ ಬರೀ ನಮ್ಮ ಜಿಲ್ಲೆ ಅಲ್ಲ, ಸುತ್ತಮುತ್ತ ಒಂದು ಐದು ಹತ್ತು ಜಿಲ್ಲೆಗೆ ತುಂಬಾ ಒಳ್ಳೆ ವ್ಯಾಲ್ಯೂ ಫುಡ್ ಪ್ರೊಸೆಸಿಂಗ್ ವ್ಯಾಲ್ಯೂ ಅಡಿಷನ್ಗಾಗಿ ಒಂದು ನಮಗೆ ಅವಕಾಶ ಸಿಗುತ್ತೆ.
ಸರ್, ಅದೀಗ ಅದು ಏನಾಗಿದೆ ಸರ್? ಪ್ರಪೋಸಲ್ ಏನಾಯ್ತು? ಟೆಕ್ ಪಾರ್ಕ್ ಅಂತ ಭಾಳ ದಿನ ಆಯ್ತು ಸರ್.
ಅಕ್ವಿಸಿಷನ್ ಹಂತದಲ್ಲಿದೆ, ಲ್ಯಾಂಡ್ ಅಕ್ವಿಸಿಷನ್ ಹಂತದಲ್ಲಿದೆ. ರೈತರು ನಮಗೆ ಲ್ಯಾಂಡ್ ಎಕ್ವೈರ್ ಮಾಡ್ಕೊಡ್ರಿ ಅಂತ ಹೇಳ್ತಿದ್ದಾರೆ. ಅವರು ಪರ್ಚೇಸ್ಗಾಗಿ ಬಂದ್ರೆ ನಾವು ಬೇಗ ಬೇಗ ಮಾಡ್ಬೋದು ಅಂತ ಹೇಳಿ ಈಗಾಗಲೇ ನಾವು ಲಾಸ್ಟ್ ಟೈಮ್ ಕೂಡ ಹೇಳಿರೋದು. ಅವರು ಮುಂದೆ ಬಂದು ನಮಗೆ ಪರ್ಚೇಸ್ಗಾಗಿ ನಮ್ಮ ಜೊತೆ ಅಗ್ರಿಮೆಂಟ್ ಮಾಡಿಕೊಟ್ರೆ ನಾವು ಬೇಗ ಬೇಗ ಮಾಡ್ಬಿಡ್ತೀವಿ.
ಓಕೆ.
ಅರವತ್ತು ಎಕರೆ ಅಕ್ವಿಸಿಷನ್ಗಾಗಿ ಒಂದು ಅರವತ್ತು ಎಕರೆ ಇದೆ.
ಟೂ ಹಂಡ್ರೆಡ್ ಎಕರ್ ಇದೆ.
ಟೋಟಲ್ ಟೂ ಹಂಡ್ರೆಡ್ ಏಕರ್, ಅದರಲ್ಲಿ ಅರವತ್ತು ಎಕರೆ ನಮ್ಗೆ ಅಕ್ವಿಸಿಷನ್ಗಾಗಿದೆ. ರೈತರು ಮುಂದೆ ಬಂದು ನಮಗೆ ನಮ್ಮ ಜೊತೆ ಪರ್ಚೇಸ್ ಅಗ್ರಿಮೆಂಟ್ ಮಾಡ್ಕೊಂಡು ಮುಗಿಸಿದ್ರೆ ನಾವು ಬೇಗ ಬೇಗ ಮಾಡಿ ಮುಗಿಸ್ತೀವಿ. ಇಲ್ದಿದ್ರೆ ಮತ್ತೆ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ಅಲ್ಲಿ ಟೈಮ್ ಜಾಸ್ತಿ ಬೇಕು. ಹ್ಮ್ ಎಲ್ಲ Ready ಇದೆ.
Thank you.
ಸರ್, ಮಿನಿ ಜಾಕಿ ಹಣ್ಣು ಎಲ್ಲರಿಗೂ ತಿನ್ನಿಸ್ತಾರೆ.
ಮಿನಿ ಅಲ್ಲಪ್ಪ, ಮಿಯಾಜಾಕಿ.
ಮೀನಾ ಮೀನಾ ಜಾಕಿ.
ಮಿಯಾಜಾಕಿ, ಮಿಯಾಜಾಕಿ.
ಮೇಡಮ್.
ನೀವೇ ಬೆಳೆದ್ ಬಿಡ್ರಿ, ಸಿದ್ದಪ್ಪ ಅವ್ರು ಬೆಳಿತಾರ.
ಏ ಉಮೇಶ.